ಯಾರನ್ನ ಕೇಳೋದಾಸರು ಯಾರು ಕಾಣಲಾಗಿರಲ್ಲ. ಅಯ್ಯ ಅತ್ತಿಯರ, ಅಲ್ಲಿ ಕೂತಾರ ನೋಡ್ರಿ ಅಣ್ಣವರು, ಅವರು ರಾಜವರು ಮೈದನ ರೀ. ಕೇಳ್ರಿ ಅವ್ರಿಗೆ ಗೊತ್ತಾಕೈತ್ರಿ. ಬರ್ರಿ ಕೇಳೋಣ ಬರ್ರಿ, ನಾನು ಕೇಳ್ತೀನಿ ಬರ್ರಿ. ಅಣ್ಣಾರ ಆರಾಮ್ ರೀ? ಏ ಆರಾಮ್ ನೋಡ್ರಿ ಅಕ್ಕೋರ, ನೀವು ಆರಾಮ್ ರೀ? ಹ್ಞೂ ರೀ. ಅದೇ ರೀ, ಅಣ್ಣವ್ರಿಗೆ ಆಕ್ಸಿಡೆಂಟ್ ಆಗೈತೆ ಅಂದ್ರೆ ಮತ್ತು ರಾಜವರು ಎಲ್ರಿ ಕಾಣಲಾಗ್ಯಾರ್ರಿ, ಎಲ್ಲಾರ ರೀ? ಅವ್ರಿ ಅಲ್ಲಿ ವಾರ್ಡ್ನಾಗಾರ ರೀ, ನಾನು ಹಂಗೆ ಇಲ್ಲಿ ಕೂತಿದ್ದೀನಿ ರೀ. ಬರ್ರಿ ಕರ್ಕೊಂಡು ಹೋಗ್ತೀನಿ ಬರ್ರಿ, ಬರ್ರಿ ಅವ್ರ ಬರ್ರಿ. ಹೌದ್ರಿ? ಏನು ಈಗ ಹೆಂಗಾಗ್ಯದ್ರಿ? ಒಂದು ಸ್ವಲ್ಪ ಮತ್ತು ಆರಾಮಿಲ್ಲ ಮತ್ತು ಪರ ಇದಾಗ್ಯದ್ರಿ. ಇವಾಗೇನು ಪರವಾಗಿಲ್ಲ ರೀ, ಹ್ಞೂ ಸ್ವಲ್ಪ ಲೇಟ್ ಆಗ್ಯದ್ರಿ, ಭಾಳ ಅಂತ ಪರಿ ಭಾಳ ಸೀರಿಯಸ್ ನಾನು ಆಗಿಲ್ಲ ರೀ. ಅದು ಜರ ಬಿದ್ದಾನಲ್ರಿ, ಗಾಡಿ ಹಿಂಗೆ ಗುದ್ಕೊಂಡು ಹೋಗ್ಯದ್ರಿ, ಮತ್ತು ಹಂಗಾಗಿ ಸ್ವಲ್ಪ ಬಿದ್ದಾನ್ರಿ ಅಟ್ಟಾರಿ, ಮತ್ತೇನು ಭಾಳ ಏನು ಇದಾಗಿಲ್ಲ ತಗೋರಿ. ಬರ್ರಿ ಬರ್ರಿ, ಇಲ್ಲ ಯಾರ ನೋಡ್ರಿ, ವೈನಿಯರ ವೈನಿಯರ ಇಲ್ಲ ನೋಡ್ರಿ, ಅವ್ರು ಬಂದಾರ ನೋಡ್ರಿ.
ಏ ಯವ್ವ ನನ್ನವ್ವ ರಾಜವ್ವ, ಅಲ್ಲ ಅಣ್ಣನ ಸಂಸಾರ ಸುದ್ದ ಮಾಡ್ಬೇಕಂತೇಳಿ ಅಣ್ಣನ ಮನೆಗೆ ಬಂದು ಕೂತಿ, ಇದು ಎಂಥದ್ದು ಬತ್ ನೋಡ ಯವ್ವ, ನಿನ್ನ ಸಂಸಾರಕ್ಕೆ ಕೂತು ಬಂದದ ನೋಡ ತಂಗಿ, ಎಂಥದ್ದು ಬತ್ತ ಯವ್ವ.
ಏ ಯವ್ವ, ಎದಕ್ಕಂತ ಬರೀ ಹೇಳಕತ್ತಿ? ಅಲ್ಲ ಏನಾಗಿಲ್ಲ ಬಿಡು, ಯಾಕೆ ಅಳಕತ್ತಿ? ಏನಾಗಿಲ್ಲ.
ಏನಾಗಿಲ್ಲತ್ತಿಲ್ಲ ತಂಗಿ, ಆಕ್ಸಿಡೆಂಟ್ ಆದ್ರೆ ಚುಮ್ಮನದು ಅಲ್ಲ ತಂಗಿ, ಯಾರನ್ನ ಹಾಟೆ ಅವ ಗುದ್ದಿದವ ಇವನಿಗೆ? ಅಲ್ಲ ಕಣ್ಣನ್ನ ನೆತ್ತಿ ಮ್ಯಾಗಿರ್ತವನ ಗಾಡಿ ಓಡಿಸುವಾಗ ಏನು ಮನುಷ್ಯರವ ಯವ್ವ ತಾಯಿ, ಆಜು ಬಾಜು ಯಾರು ಹೋಗ್ತಾರ ಯಾರು ಬರ್ತಾರ ಯಾರು ನೋಡಲ್ಲ ನೋಡು. ಓ ಯವ್ವ ಯವ್ವ, ಅಲ್ಲ ಏನ ಇಟ್ರಾಗೈತಿ ಪಾಡ, ಅಲ್ಲ ಇನ್ನೇನಾರ ಭಾಳ ಆಗಿತ್ತಂದ್ರೆ ನಿನ್ನ ಸಂಸಾರ ಹೆಂಗೆ ಆಕಿತ್ತು? ಹಾಂ, ಯಾ ಮಕ್ಕಳು ಪರದೇಶಕ್ಕಿದ್ದಿಲ್ಲನ? ಎಂಥದ ಯವ್ವ ತಾಯಿ, ಎಂಥದ್ದು ಬಂತು ನೋಡಿ ನಿನಗೆ, ಯಾರು ಕಣ್ಣು ಬಿತ್ತೆ ನೋಡು ಓ ಯವ್ವ ನನ್ನ ಮಗಳ ಮೇಲೆ.
ಏ ಯವ್ವ, ಇದು ದವಾಖಾನೆ ಐತಿ, ನೀ ಏನು ಅಳ್ತಿ ಅಂತ ಬರೀ. ಅಲ್ಲ ಅವ್ರಿಗೆ ಏನಾಗಿಲ್ಲ ತಗೋ, ಕಾಲಿಗೆ ಒಂದಿಟ್ಟು ಏಟ್ ಆಗೈತಿ, ಅದಕ್ಕೆ ಒಂದೆರಡು ದಿನ ಡಾಕ್ಟ್ರ್ ಇಟ್ಕೋತೀವಿ ಅಂದಾರ ಅಟ್ಟ, ಇಲ್ಲಂದ್ರೆ ಇವತ್ತ ಮನೆಗೆ ಕಳಿಸ್ತಿದ್ರು, ಭಾಳ ಏನಾಗಿಲ್ಲ ತಗೋ, ನೀ ಚಿಂತೆ ಮಾಡಬೇಡ ಅತಿಲ್ಲ, ಒಂದು ನಾಲ್ಕು ದಿನ ಆರಾಮಾದ್ರಂದ್ರೆ ತಾನ ಇದಾಕೈತಿ. ಹೌದ್ರಿ ಅತ್ತಿಯಾರ, ನೀವೇನು ಕಾಳಜಿ ಮಾಡಬೇಡ್ರಿ. ಅಲ್ರಿ ಏನಾಗಿಲ್ಲ ತಗೋರಿ, ಯಾಕಟ್ಟ ಗಾಬ್ರಿಗಿರಿ ನೀವು?
ಏ ಅಪ್ಪ, ನಮ್ಮ ಸಮಾಧಾನಕ್ಕೆ ನೀವು ಹಂಗೆ ಹೇಳ್ತೀರಿ, ನನಗೆ ಗೊತ್ತಾಗೋದಿಲ್ಲನ? ಅಲ್ಲ ನಾ ಎಂತೆಂಥವು ನೋಡಿಲ್ಲ, ಆ ಟಿ ವಿಯಾಗ ತೋರಿಸ್ತಾರ, ನೀವು ಏನಂತಾರಲ್ಲ ಗುದ್ಕೊಂಡು ಹೋದ್ರ ಸತ್ತ ಹೋಗಿರ್ತಾರ ಮಂದಿ. ಹಾಂ, ಏನ ನನ್ನ ಪುಣ್ಯ, ಓ ನನ್ನ ಮಗಳ ಪುಣ್ಯ ಜೋರೈತಿ, ಅದಕ್ಕೆ ಕಾಲಿಗಟ್ಟ ಪೆಟ್ಟಾಗೈತಿ. ಯಪ್ಪ ಕಾಲಿಗೆ ಭಾಳ ಪೆಟ್ಟಾಗೈತನ, ನಡಿಲಕ್ಕೆ ಬರುದಿಲ್ಲನ ಮತ್ತೆ ಕಾಲ?
ಅಲ್ರಿ ಅಣ್ಣಾರ, ನೀವು ಗಾಡಿ ಅಡ್ ಚಂದ ಓಡಿಸ್ತೀರಿ, ಅದು ಹೆಂಗೆ ಗೊತ್ತಿದ್ರಿ ನಿಮಗೆ?
ಏನು ಮಾಡಿದ್ರಿ ಸರ್ವಕ್ಕರ, ಇರ್ತಾವಲ್ರಿ ಹಂಗೆ ತಿರ್ಸಟಿಗಳು ಯಾವ್ರ ಯಾವರ. ಅಲ್ಲ ನಾವು ಚಂದ ಹೋದ್ರು ಅವ್ರು ಬಂದು ಅವ್ರು ಚಂದ ಹೋಗ್ಬೇಕಲ್ರಿ. ಹ್ಞೂ ಯಾವನ ನಾ ಬಿದ್ದಿದ್ದು ಇದಕ್ಕೆ ಅವ್ನು ನೋಡ್ಲಿಲ್ಲ ನೋಡ್ರಿ, ಗಾಡಿ ನೋಡ್ಲಿಲ್ಲ ರೀ, ಏನು ಮಾಡಂದ್ರಿ? ಹ್ಞೂ ಮಾರಿಗೆಲ್ಲ ಇದು ಕಟ್ ಕಟ್ಕೊಂಡಿದ್ದ ಬಟ್ಟೆ ಗಿಟ್ಟಿ ಕಟ್ಕೊಂಡಿದ್ದಲ್ರಿ, ಹಾಗಾಗಿ ಸರಿ ಕೂನ ಸಿಗ್ಲಿಲ್ಲ ರೀ ಅದು.
ಅಲ್ಲ ತಮ್ಮ, ಅದೇನೋ ಗಾಡಿ ನಂಬರ್ ನೋಡಿಲ್ಲ ಮತ್ತೆ? ಗಾಡಿ ನಂಬರ್ ನೋಡಿದ್ರೆ ಗೊತ್ತಾಕೈತಂತಲ್ಲ ಇವಾಗ, ಯಾರು ಮಾಡಿರು ಯಾರಿಲ್ಲ ಎಲ್ಲ ಗೊತ್ತಾಕೈತಂತಲ್ಲ.
ಯಾ ಇಲ್ಲ ಸಣ್ಣವ, ಅವ್ರು ಏನು ನೋಡೇ ಇಲ್ಲ. ಆ ಬಿದ್ದಿದ್ದಕ್ಕೆ ಅವ್ರಿಗೆ ಏನಂತಂದ್ರೆ ಒಟ್ಟು ಇದನ್ನ ಇದ್ದಿದ್ದಿಲ್ಲ, ಅದು ಪ್ರಜ್ಞೆನ ಇದ್ದಿದ್ದಿಲ್ಲತ್ತ, ಹಾಗಾಗಿ ಅವ್ರು ಏನೂ ನೋಡ್ಕೊಂಡಿಲ್ಲ ನೋಡುವ. ಯಾ ನನ್ನ ಹಾಟೆ ಕುದ್ದೇನೋ ಏನು ಕತ್ತಿನೋ, ಅವನು ಕರಿನಾಗ್ರಾವ್ ಕಡಿಲ್ ಅವ್ನ ಕೈಗೆ ಗಾಡಿ ಓಡಿಸ್ತಾನ ಏನೇನು ಮಣ್ಣು ಮತ್ತೇನು ಓಡಿಸ್ತಾನ ಗೊತ್ತಿಲ್ಲ. ಅದೇ ಅವು ಹೇಳ್ದಂಗೆ ನನ್ನ ಪುಣ್ಯ ಜೋರಿತ್ತು, ಅದಕ್ಕೆ ಇಟ್ರಾಗೆ ಹೋಗೈತಿ ಸಣ್ಣರಾಗ, ಇಲ್ಲಾಂದ್ರೆ ಏನು ಮಾಡೋದಿತ್ತ ಸಣ್ಣವ ನಾನು? ಹಾಂ ಅಲ್ಲ ಈ ಹಲ್ಕಟ್ ಬಾಡ್ಯಾಗಳಿಗೆ ಗಾಡಿ ಓಡಿಸಾಕತ್ರ ಅಂದ್ರೆ ಏನು ಅರುವ ಇರುವುದಿಲ್ಲ ಅನ್ನಿಸ್ತೈತಿ. ಒಟ್ಟು ಮನ್ಯಾಗ ಏನು ಹೇಳಿ ಬಂದಿರ್ತಾರೋ ಏನು ಹಂಗೆ ಬಂದಿರ್ತಾರೋ ಗೊತ್ತೇ ಇರೋದಿಲ್ಲ ನೋಡುವ ಯವ್ವ, ಸಾಕಾಗೈತಿ. ಮನೆ ರೋಡ್ನ್ಯಾಗ ತಾವು ಒಬ್ಬರ ಓಡಾಡ್ತಾರ ಅನ್ನೋ ಶಿಸ್ತು ಮಾಡ್ತಾರೆ, ಏನು ಮಾಡೋದಯ್ಯವ್ವ ಸಾಕಾಗೈತಿ ಬಾ. ನಾವು ನೆಟ್ಟಿಗಿದ್ರು ಮಂದಿ ನೆಟ್ಟಿಗಿರ್ಬೇಕಲ್ಲ.
ಯಪ್ಪ, ನೀ ಎಲ್ಲಿ ಗಾಡಿ ಮೇಲೆ ಹೋಗಕ್ಕೆ ಹೋಗಬೇಡ ಯಪ್ಪ. ಇನ್ನು ಮುಂದೆ ಸುಮ್ಮ ಏನಂತಾರದು, ಬಸ್ಸಿಗೆ ಹೋಗು ಬಸ್ಸಿಗೆ ಬಾ. ಯಾರು ಹೇಳಿದಕತ್ತಿ ಇವು? ಹಾಂ, ಅಲ್ಲ ಆಯ್ತಮ್ಮ, ನಡ್ಯಕ್ಕೆ ಬರ್ತೈತಿ ಮತ್ತು? ಹ್ಞೂ ಯವ್ವ, ನಡೀತಾರ. ಆದರೆ ಈಗ ಏನ ನಡಿಬೇಡ ಅಂದಾನ ಡಾಕ್ಟ್ರು. ಅದು ಸ್ವಲ್ಪ ಗಾಯ ಅದು ಆಗ್ಯಾವ, ಅದಕ್ಕೆ ಒಂದು ಸ್ವಲ್ಪ ದಿನ ಇನ್ನೂ ಒಂದು ಇನ್ನೂ ಒಂದು ವಾರ ಹದಿನೈದು ದಿನದ ತನಕ ನಡೆಯೋದು ಮಾಡೋದು ಮಾಡಬೇಡ್ರಿ ಭಾಳ, ಸ್ವಲ್ಪ ಮಕ್ಕೊಂಡಲ್ಲೇ ಮಕ್ಕೊಂಡು ರೆಸ್ಟ್ ತೊಗೋರಿ ತಂದಾರ. ಅದಕ್ಕೆ ಇನ್ನೊಂದು ಮೂರು ದಿನ ಇಟ್ಕೋತಾರತ್ತ. ಇಟ್ಕೊಂಡು ಕಿಶಿಂದ್ರೆ ಆಮೇಲೆ ಮನೆಗೆ ಕಳಿಸ್ತೀವಿ ಅಂದಾರ. ಅದಕ್ಕೆ ಅಲ್ಲ, ನೀ ಯಾಕೆ ಬರಕ್ಕೆ ಹೋಗಿದ್ದಿ? ಆ ಈ ನಾ ಅದಕ್ಕೆ ನೀನು ಫೋನ್ ಮಾಡಿದ್ದಿಲ್ಲ, ನೀ ಬರ್ತೀಯ ಅಂತ ಹೇಳ.
ಎಂಥದ್ದು ಹೇಳ್ತೀರಿ ರಾಜವರ? ಅಲ್ರಿ, ನಮ್ಮ ಕಷ್ಟ ಇದ್ದಾಗ ನಮ್ಮ ಮನೆಗೆ ಬಂದು ಕೂತು ನೀವು ಅಟ್ಟು ಇದು ಮಾಡಿರಿ. ಅಂಥದ್ರಾಗ ಅಣ್ಣ ಗಾಡಿ ಮ್ಯಾಗ ಬಿದ್ದಾನಂದ್ರೆ ನಮಗೆ ಸಮಾಧಾನ ಆಕೈತೇನ್ರಿ? ಒಟ್ಟು ನಿನ್ನೆ ಹಿಡಿದು ನಮಗೆ ನಿದ್ದಿನೇ ಹತ್ತಿಲ್ರಿ. ಏನಾಗೈತು ಏನು ಅಂತ ಹೇಳ್ಕಿಶಿಂದ್ರ ಚಿಂತೆ ಚಿಂತೆ ಆಗಿತ್ರಿ. ಅದಕ್ಕೆ ಮುಂಜಾನೆ ಎದ್ದುಳ್ಕಣೆ ಸಣ್ಣವ ನಾನು ಮತ್ತು ಸಣ್ಣತಿ ಅತ್ತಿ ಎದ್ದು ಬಂದೀವಿ ನೋಡ್ರಿ ವಾ. ಅಲ್ಲ, ಊಟ ಗೀಟ ಮಾಡಿರಿ ಹೆಂಗ್ರಿ? ಅಣ್ಣವ್ರೇನು ಊಟ ಮಾಡ್ತಾರ?
ಏ ಇಲ್ರಿ ಸರೋಕರ, ಈಗೇನು ಊಟ ಪೀಟ ಏನು ಮಾಡೋದಿಲ್ಲ ಅಂತ ಹೇಳ್ರಿ. ಅದ ಒಂದಿಟ್ಟು ಗಂಜಿ ಮೇಲೆ ಇರಂದರಿ. ಗಂಜಿ ತಂದು ಕೊಟ್ಟಿದ್ದಿಲ್ರಿ ರಾಜ, ಮುಂಜಾನೆ ಕುಡ್ದೀನಿ ರೀ. ಯಪ್ಪ ಯಾಕಾಗಲಕ್ಕ ಯಪ್ಪ, ಊಟ ಏನು ಆಮೇಲೆ ಮಾಡ್ಬೋದು. ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ಕೇಳ್ರಪ್ಪ ಯಪ್ಪ. ಏನು ತಿನ್ನಕ್ಕೆ ಹೋಗ್ಬೇಡವು. ಅವು ಮೊದ್ಲಾಗ ಗಾಯ ಅದು ಅಂದ್ರೆ ಕ್ಯೂ ಗ್ಯೂ ಅದು ಅಂದ್ರೆ ಭಾಳ ತ್ರಾಸ ಆಕೈತಿ ಮುಂದೆ, ಅದಕ್ಕೆ.
ಅಲ್ಲ ರಾಜು, ನೀ ಉಂಡೇನ? ನೋಡಿದ್ರೆ ಮಾರಿ ನೋಡ ಇವತ್ತ ಈ ಒಣಗೆ ಹೋಗೈತೆ ನೋಡುವ ಮಗಳದು. ಹಾಂ, ನಿನ್ನ ಮಗಳು ಮಾರಿ ನೋಡಕ್ ಆಗೋದಿಲ್ಲ ಆಗೈತಿ. ಬಾರ ಯವ್ವ ಬಾ. ಅಲ್ಲ, ಬುತ್ತಿ ಗಿತ್ತಿ ತಂದೀವಿ, ಒಂದಿಟ್ಟು ಊಟ ಮಾಡಕತ್ತಿ ಬಾ.
ಏ ಬ್ಯಾಡ ಬಿಡು ಸಣ್ಣವ, ಹಸಿವು ಇಲ್ಲ ನನಗೆ. ಮುಂಜಾನೆ ಇಲ್ಲೇ ಒಂದು ಇಡ್ಲಿ ತಿಂದಿದ್ದೆ, ಈಗೇನು ಹಸಿವು ಇಲ್ಲ ಬಿಡುವ.
ಏ ನಮ್ಮವ್ವ, ಎಂಥದ್ದು ಹೇಳ್ತೀನಿ ನೀನು? ಹಸುವಿಲ್ಲ ಹಸು ಅಲ್ಲ, ಏನು ಹಂಗ ಇರವ ಇವೆಲ್ಲ ಜೀವನದಾಗ ಎಲ್ಲ ಬರುವ ಎಲ್ಲವೂ ಎದುರಿಸ್ಕೊಂಡು ಹೋಗ್ಬೇಕು ಹಂಗ ನಾವು. ಹಂಗತ್ತೆ ಊಟ ನಿದ್ದೆ ಎಲ್ಲ ಬಿಡಕತ್ತೇನ? ಬಾ, ಊಟ ಮಾಡಕತ್ತಿ ಒಂದಿಟ್ಟು ಬಾ. ಬುತ್ತಿ ಗಿತ್ತಿ ತಂದದ ಮುಂಜಾನೆ ಅದು ಮಾಡ್ಕೊಂಡು ತಂದದ, ಬಾ ಉಣಕತ್ತಿ ಬಾ. ಯಾಕ ಹೇಳ, ನೀನ ಹೇಳು.
ಹೌದು ಯವ್ವ, ನಾ ಇಲ್ಲೇ ಕುಂದಿರ್ತೀನಿ ಬೇಕಾದ್ರೆ. ಅವ್ನಿಗೆ ಏನು ಬೇಕು ನಾ ಕೊಡ್ತೀನಿ ಅಂತ ಹೋಗು. ಸಣ್ಣವನ ಜೋಡಿ ಅದು ಕೂತ್ಕೇಶಿಂದ್ರ ಒಂದಿಟ್ಟು ಊಟ ಮಾಡಿಗೆ ಬಾ ಹೋಗು. ನೀ ಮತ್ತು ನಾವು ಹೋದ್ವಿ ಅಂದ್ರೆ ನೀ ಏನು ಉಣೋದಿಲ್ಲ ಬಿಡೋದಿಲ್ಲ, ಹೋಗು. ನಿನ್ನೆ ಹಿಡ್ದು ಏನು ಉಂಡಿದ್ದು ಏನು ಬಿಟ್ಟಿದ್ದು, ಆ ಸಂಘಕ್ಕೆ ಹೋದಾಕಿ ಆ ಕಡೆ ಹೋಗ್ಬಿಟ್ಟು ನನಗರ ಜೀವದಾಗ ಜೀವ ಇದ್ದಿದ್ದಿಲ್ಲವೋ ಯವ್ವ ತಾಯಿ. ಬರೋ ತನಕ ನೋಡಿ ಇವಾಗ ಒಂದಿಟ್ಟು ಮನ್ಸಿಗೆ ಸಮಾಧಾನ ಆತು ನೋಡು ಒಂದಿಟ್ಟು ನೋಡಿದ ಮೇಲೆ. ಆತು ತೋರ್ವ, ನೀವೇನು ಬಿಡೋದಿಲ್ಲ ನಡ್ರಿ. ಹ್ಞೂ ಯವ್ವ, ನೀನು ಬಾ ಬೇ, ಅವ್ರಿಗೇನು ಈಗೇನು ಬೇಕಾಗಿಲ್ಲ, ತಗೋತಾರ ಅವ್ರು ಏನಾರು ಇದ್ದಂದ್ರೆ ಕರೀತಾರ. ಬಾ, ನೀನು ಊಟ ಮಾಡಕತ್ತಿ ಬಾ. ಮತ್ತು ಮುಂಜಾನೆ ಮನೆ ಎಟ್ಟಕ್ಕೆ ಬಿಟ್ಟಿರೋ ಏನ್ಕತ್ತೀನೋ, ಬರ್ರಿ ನೀನು ಉಣಕತ್ತಿ ಬಾ. ಯವ್ವ ಬ್ಯಾಡವ ಯವ್ವ, ನಾ ಎಲ್ಲ ಮುಂಜಾನೆ ಚಾಗಿ ಕುಡ್ದು ಬಂದೀನಿ, ನನಗೇನು ಹಸುವಿಲ್ಲ, ನಾ ಇಲ್ಲೇ ಇರ್ತೀನಂತ. ನೀವು ಮೂವರು ಹೋಗಿ ಊಟ ಗೀಟ ಮಾಡ್ಕೆ ಬರ್ರಿ. ಹ್ಞೂ ಆಮೇಲೆ ನಾವು ಮನೆಗೆ ಹೋಗ್ತೀವತ್ತು, ಮತ್ತೆ ತಡ ಆಕೈತಿ ಹೋಗಕ್ಕೆ, ಅದಕ್ಕೆ. ಹಾಂ ಹ್ಞೂ ಆತು ಹಂಗಂದ್ರೆ ಹಂಗೆ ಕುಂದ್ರಿ ಇಲ್ಲೇ ಹಳೆಯನ್ ಜೊತೆ ಮಾತಾಡೋದು ಮಾತಾಡ್ಕೊತ ಕುಂದರು ಓಕೆ ರೀ. ನಾ ಉಂಡು ಬರ್ತೀನಿ, ಏನಾರು ಬೇಕಾಗಿತ್ತಂದ್ರೆ ಹೇಳಿ ಕಳಿಸ್ರಿ ಅವನ ಕೈಲಿ. ಹಾಂ ರೀ. ಆತ ತಗೋ, ಏನು ಬೇಕಾಗಿಲ್ಲ ಈಗೇನು, ಹೋಗಿ ನೀವು ಊಟ ಮಾಡಿ ಬಾ ಆರಾಮಾಗಿ.
ಕಲ್ಲು ಕಲ್ಲು, ಏನು ಮಾಡಾಕತ್ತಿ ಕಲ್ಲು? ಬಾ ಇಲ್ಲಿ ಒಂಜರ ಜಲ್ದಿ. ಎಷ್ಟು ದಿನ ಆಯ್ತು ನಾವು ನನ್ನ ಕಲ್ಲುಗೆ ಜಿಲೇಬಿನೇ ತಿನ್ನಿಸಿಲ್ಲ. ಇವತ್ತು ನನ್ನ ಕಲ್ಲುಗೆ ಜಿಲೇಬಿ ಬಜ್ಜಿ ಎಲ್ಲ ತಿನ್ನಿಸಿ ಫುಲ್ ಖುಷಿ ಪಡಿಸ್ತೀನಿ ನನ್ನ ಕಲ್ಲುಗ. ಪಾಪ ನನ್ನ ಕಲ್ಲು ಎಷ್ಟು ದಿನ ಆಯಿತು. ಆಹಾ, ಮಿರ್ಚಿ ಬಜ್ಜಿ.
ಜಿಲೇಬಿ ನೋಡ್ಕತ್ತಿದ್ರ ಹಂಗೆ ತಿಂದು ಬಿಡ್ಬೇಕು ಅನಿಸ್ತೈತಿ ನೋಡು. ಎಷ್ಟು ಮಸ್ತ್ ಅದಾವ ನೋಡು ಜಿಲೇಬಿ. ಇಲ್ಲ ಸಾಬ ಎಷ್ಟು ಭಾರಿ ಮಾಡ್ತಾನೆ ಜಿಲೇಬಿ. ಹಾಂ, ನನ್ನ ಕಲ್ಲುಗ ಜಿಲೇಬಿ ಬಜ್ಜಿ ಅಂದ್ರೆ ಎಷ್ಟು ಇಷ್ಟ ಅಂದ್ರೆ ನನ್ನಷ್ಟ ಇಷ್ಟ ನೋಡು. ಕಲ್ಲು ಕಲ್ಲು ಜಲ್ದಿ ಬಾರ ಕಲ್ಲು.
ಅಲ್ರಿ, ಎದಕ್ಕೆ ಹೋಗಕತ್ತೀರಿ ಅಂತ ಬರೀ ಬರಕತ್ತೀನಲ್ಲ, ಏನು ಕೆಲಸ ಇತ್ತು?
ಏ ಕಲ್ಲು ನೋಡಿಲ್ಲಿ ನಿನ್ನ ಸಂಬಂಧ ಏನು ತಂದಿನಿ ನಾನು, ಬಾಯಿಲಿ.
ಅಯ್ಯೋ ಯವ್ವ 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 ಬಜ್ಜಿ, ಆಹಾ ಜಿಲೇಬಿ, ಯವ್ವಾ ಶಂಕ್ರು ಎಷ್ಟು ಚೆನ್ನಾಗೈತಪ್ಪ. ನಿನ್ನ ಮನೆ ಬಂದಾಗ ಹಿಡಿದು ನಾನಂತರೂ ಬರೀ ರೊಟ್ಟಿ ಪಲ್ಯ ತಿಂದು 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 ಬ್ಯಾಸರಾಗೈತೆ ನೋಡಪ್ಪ. ಅಲ್ಲ, ಇವತ್ತು ನನ್ನ ಸಂಬಂಧ ತಂದೇನ ನೀ?
ಏ ಮತ್ತೆ ಯಾರ ಸಂಬಂಧ ತರ್ತೀನಿ ಕಲ್ಲು? ಅಲ್ಲ ನಿನ್ನ ಸಂಬಂಧ ತರಲಾರ್ದೆ ಮತ್ತೆ ಯಾರ ಸಂಬಂಧ ತರ್ತೀನಿ ನಾನು? ನೋಡು ನಿನಗಿಷ್ಟ ಅಂತ ಹೇಳಿ ಇವತ್ತು ಜಿಲೇಬಿ ಬಜ್ಜಿ ತಂದಿನಿ ನಾನು. ಮನ್ಯಾಗ ಹೆಂಗೂ ಯಾರೂ ಇಲ್ಲಲ್ಲ ಅದಕ್ಕೆ.
ವಾ, ನನಗೆ ಅದಕ್ಕೆ ನೋಡ್ಕಲ್ಲು, ಅದಕ್ಕೆ ನೋಡಿ ಶಂಕ್ರು, ನಾನು ನಿನ್ನ ನೀ ಅಂದ್ರೆ ನಂಗೆ ಅಷ್ಟು ಇಷ್ಟ ಅಲ್ಲ, ನಾನು ಎಷ್ಟು ಪ್ರೀತಿ ಮಾಡ್ತೀನಿ ನೋಡಿ ಶಂಕ್ರು ನೀನು.
ಏ ಕಲ್ಲು, ನೀನು ಪ್ರೀತಿ ಮಾಡ್ಲಾರ್ದ ಮತ್ತೆ ಯಾರನ್ನ ಪ್ರೀತಿ ಮಾಡಲೆ ಹುಚ್ಚಿ? ಆ ಅಲ್ಲ ನಿನ್ನ ಆಸೆ ಏನಂತ ನನಗೆ ಗೊತ್ತಿರಂಗಿಲ್ಲನ, ಅದಕ್ಕೆ ನನಗೂ ಗೊತ್ತಾಗಿತ್ತಾ ಮನ್ಯಾಗ ನೀ ಏನು ತಿಂದಿರಲ್ಲ ಒಟ್ಟು ಅಂತ ಹೇಳಿ. ಅದಕ್ಕೆ ನಾವು ನಿನ್ನ ಸಂಬಂಧ ಜಿಲೇಬಿ ಬಜ್ಜಿ ತಂದೀನಿ, ಬಾಯಿಲಿ ಲಗುನ್ ಲಗುನ್ ತಿಂದುಬಿಡು. ಮತ್ತು ನಮ್ಮವ್ವ ಸರಿ ಬಂದ್ಲಂದ್ರೆ ಮತ್ತಿನ್ನು ಅವ್ರಿಗೂ ಕೊಡ್ಬೇಕಾಕೈತಿ ನೀನು. ಹ್ಞೂ ಮತ್ತು ಅವ್ರು ಇಲ್ಲಾರ್ದಾಗ ನಾವು ತಂದು ತಿಂದಿವತ್ತು ಹೇಳಿ ಇದು ಮಾಡ್ಕೋತಾರ. ಹ್ಞೂ ಹೊಟ್ಟೆ ಕಡಂಗದು ನಿನಗೆ ಬೇಡ. ಹ್ಞೂ ಬಡ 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 ಎಲ್ಲೋ ಸು ಕಲಾಸ್ ಮಾಡ್ಬೇಕು ನೋಡಿ ನೀನ. ಏನು?
ಹ್ಞೂ ಆತು ತಗೋರಿ, ತಿನ್ನ ಮತ್ತೆ ಬರ್ರಿ ಇಬ್ರು ಕೂಡಿ. ಅಂದ್ರು ಶಂಕ್ರು ನನಗಂತೂ ನಿಮ್ಮ ಮನ್ಯಾಗ ಭಾಳ ಅಂದ್ರೆ ಭಾಳ ತ್ರಾಸಾಗೈತಪ್ಪ ಇಷ್ಟು ದಿನ. ಹೆಂಗಾರ ಮಾಡಿ ನಿಮ್ಮ ತಂಗಿ ಇವಾಗ ಹೋಗ್ಯಾಳ ಮತ್ತು ಶಂಕ್ರು ನಾ ಇವಾಗ ಹೇಳತ್ತೀನಿ ನೋಡು, ಇನ್ನು ಮುಂದೆ ಯಾವ ಕೆಲಸ ಮಾಡೋದಿಲ್ಲ ನಿಮ್ಮ ಮನ್ಯಾಗ.
ಏ ಹುಚ್ಚಿ, ನೀ ಯಾಕೆ ಕೆಲಸ ಮಾಡ್ತಿ? ಅಲ್ಲ ಕೆಲಸ ಮಾಡೋಕ್ಕಿಲ್ಲ ನಾಕಿ ಸರಿ, ಆಕೆ ಎಲ್ಲ ಮಾಡ್ತಾಳ ನೋಡ. ಇಷ್ಟು ದಿನ ನಮ್ಮ ರಾಜ ಇದ್ಲತ್ ಹೇಳಿ ನಾನು ಸುಮ್ಮಿದ್ದೆ. ಇನ್ನು ಮುಂದೆ ಆಕೆ ನಮ್ಮ ಮನ್ಯಾಗ ಬರುವುದಿಲ್ಲ, ಆಕಿನ ಗಂಡಗ ಆಕ್ಸಿಡೆಂಟ್ ಆಗೈತಿ, ಆಕೆ ಹೋಗ್ಯಾಳ. ನೀ ಆರಾಮಾಗಿರು ಇನ್ನು ಮುಂದೆ. ಏನು ಎಲ್ಲ ಕೆಲಸ ಆಕೆ ಸರಿ ಕೈಲೇ ನಾ ಮಾಡಿಸ್ತೀನಿ. ನೀ ಆರಾಮಾಗಿ ಮಹಾರಾಣಿ ಹಂಗಿರು ನೋಡು. ನೀ ಖುಷಿ ಖುಷಿಯಾಗಿರ್ಬೇಕು, ಅದ ನನಗೆ ಬೇಕಾಗಿದ್ದ.
ಹ್ಞೂ ಆತು ಹಂಗಂದ್ರೆ. ಮತ್ತು ನಿಮ್ಮವ್ವ?
ಏ ಅವ ಏನೂ ಅನ್ನೋದಿಲ್ಲ ಬಿಡ, ಅವಾಗ ನನ್ನ ಮ್ಯಾಲೆ ಪ್ರೀತಿ ಐತಿ, ಅದಕ್ಕಾಗಿ ಸುಮ್ಮ ಇರ್ತಾಳೆ, ಏನೂ ಅನ್ನೋದಿಲ್ಲ. ನೀ ಸುಮ್ಮ ಇದ್ದು ಬಿಡು, ನಾ ಎಲ್ಲ ನೋಡ್ಕೋತೀನಂತ.
ಶಂಕ್ರು ಬಾ ಮತ್ತೆ, ನೀನು ತಿನ್ನಕತ್ತಿತ್ತ ಅಲ್ಲ, ಇಬ್ರು ಕೂಡಿ ತಿನ್ನೋಣಂತ ಬಾ. ನಾ ಒಬ್ಬಕ್ಕೆ ತಿನ್ಲನ ಬಾ.
ಹಾಂ ಹಾಂ ನನ್ನ ಮೇಲೆ ಎಷ್ಟು ಪ್ರೀತಿ ನೋಡು ನನ್ನ ಕಲ್ಲುಗ. ಅದಕ್ಕೆ ನೋಡು ಕಲ್ಲು ನೀ ಅಂದ್ರೆ ನನಗೆ ಅಷ್ಟಿಷ್ಟ ನೋಡು. ಹಾಂ ಅಲ್ಲ ನಾನು ಬಿಟ್ಟು ಒಟ್ಟು ತಿನ್ನೋದಿಲ್ಲ ಅಂತೀನಿ ನೋಡಿ ನೀನು. ಹಾಂ ಕಳ್ಳಿ ಅಲ್ಲ ಕಳ್ಳಿ, ತಿನ್ನು ತಿನ್ನು ಬಡ ಬಡ ತಿನ್ನು.
ಹ್ಞೂ ಏನಪ್ಪ ಇದು ಮಿರ್ಚಿ ಬಜ್ಜಿ.
ಕಲ್ಲು ನಿನ್ನ ಸಂಬಂಧ ಬಗ್ ಜಗ್ಗಿ ತಂದೀನಿ ನಾನು. ಹಾಂ ಎಲ್ಲ ಖಾಲಿ ಮಾಡು ನೀ, ಯಾವುದು ಇಡಬೇಡ ನೀನು.
ಹ್ಞೂ ಆಯ್ತು ಆಯ್ತು. ಯಪ್ಪ ದೇವ್ರ, ಇವಾಗ ನನ್ನ ಆಸೆ ಕೈಗೂಡಕತ್ತದ ನೋಡು. ಇವಾಗ ನಾನು ಅನ್ಕೊಂಡಂಗೆ ಆಲಕತ್ತದ ಎಲ್ಲ. ಹಿಂಗೆ ದಿನ ಹೊರಗ್ಲಿಂತ ಬಜ್ಜಿ, ಚೂಡ, ಜಿಲೇಬಿ, ಪಾನಿಪುರಿ ಅಂತ ಅದಂತ ಇದಂತ ಎಲ್ಲ ತರಿಸ್ಕೊಂಡು ತಿಂತೀನಿ ಅವ್ನ ಕೈಲೇ. ಇನ್ನು ಮುಂದೆ ನಮ್ಮ ಮನ್ಯಾಗ ಊಟನ ಮಾಡೋದಿಲ್ಲ ತಾಗ. ಸರಿ, ಏನು ಯಾಕೆ ಮಾಡ್ಕೊಳಕ, ಆ ಮುದುಕಿ ಏನು ಯಾಕೆ ಮಾಡ್ಕೊಳಕ, ನನಗೇನು ಮಾಡ್ಬೇಕಾಗೈತಿ? ನಾ ಅಂತೂ ಈಗ ಶಂಕರು ಹೇಳೀನಿ, ಯಾ ಕೆಲಸ ಮಾಡೋದಿಲ್ಲತ್ತ. ಇನ್ನು ಮುಂದೆ ಆರಾಮಾಗಿತ್ತು ಶಂಕರು ಕೈಲೇ ತಿನ್ನಕ್ಕೆ ತರ್ಸ್ಕೊಂಡು ತಿನ್ನೋದ ತಿನ್ನೋದು ಬರೀ.
ಏ ಕಲ್ಲು ತಿನ್ನು ಬಡ ಬಡ, ಏನು ಮಾತಾಡಕತ್ತಿದಿ?
ಏನಿಲ್ರಿ, ಅದ ಅದ ಪಾಪ ಅವ್ರಿಗೆ ಬಿಟ್ಟು ತಿನ್ನಾಕತ್ತೀವಲ್ಲ, ಅದಕ್ಕೆ ನೆನೆಸ್ಕೊಳಕತ್ತಿದೆ.
ಏ ಕಲ್ಲು, ನೀ ಸುಮ್ಮನಿರು, ಬಿಟ್ಟು ತಿನ್ನಾಕತ್ತೈತ ಬಿಟ್ಟು. ಅಲ್ಲ, ಅವ್ರು ನಿನಗೆ ಈಸ್ ದಿನ ಒಂದು ಜರ ಏನೂ ಆರಾಮ್ ಇರಕ್ಕೆ ಬಿಟ್ಟಿಲ್ಲ, ನೀ ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡ್ತಿ? ಸುಮ್ಮ ತಿನ್ನು ನೀನು. ನೀ ಅವ್ರ ಬಗ್ಗೆ ಎಲ್ಲ ಯೋಚನೆ ಮಾಡಕ್ಕೆ ಹೋಗಬೇಡ ನೀನು. ಹ್ಞೂ, ನಿಂದು ನೀ ತಿನ್ನು ಆರಾಮಾಗಿ, ನೀ ಆರಾಮಿರು ಒಟ್ಟ.
ಹ್ಞೂ, ನನಗೂ ಅದ ಬೇಕಾಗಿದ್ದು. ಅಲ್ಲ, ನಾ ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡಕ್ಕೋಲಿ? ನನಗೇನು ಹರ್ಕತಿಂತೈತೆ ಅವ್ರ ಬಗ್ಗೆ ಯೋಚನೆ ಮಾಡಕ್ಕೆ? ನಾ ಈ ಮನೆಗೆ ಬಂದು ಸೇರ್ಕೊಂಡಿದ್ದ ಆರಾಮ್ ಇರ್ಬೇಕಂತ ಹೇಳಿ ಅವ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ. ಸುಮ್ಮ ಸುಳ್ಳು ಹೇಳಿದ್ರೆ ಇದು ಕರೆನೇ ಅನ್ಕೋತೈತಿ, ಇದೊಂದು ಗಂಡಸ ಅಂತದೈತಿ.